Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇಲ್ಲ, ಭಾಳಷ್ಟು.
ನೀವು ಭಾಳ ಹಿರಿಯರು, ಏನು?
ಈಗ
ಸರಿ ಸರ್.
ಸಾರಿ, ಈಗ ಹುಡುಗರು ಏನೋ ಮಾಡ್ತಾರಲ್ಲ, ಏನು ಹೇಳ್ತಾರೆ ಟೀಚರ್ಸು? ಬೈತಾರೆ ಅವರು. ಟೀಚರ್ ಮಾಡಿದ್ರೆ ಬಿಜಾಪುರ ಭಾಷೆನ ಹೇಳಿ ಏನಂದ್ರೆ
ಹೋಮ್ ಟೀಚರ್ ಅಂತೀರೇನು ಸರ್?
ಅಲ್ಲಲ್ಲ, ಹುಡುಗರು ನಿಂತು ತುಚ್ಚಿ ಒಯ್ದ್ರೆ ಮಾಸ್ತರು ಅಡ್ಡಾಡಿ ತುಚ್ಚಿ ಒಯ್ತಾರಂತ ನಮ್ಮ ಬಿಜಾಪುರ ಭಾಷೆ ನಮ್ಮದು. ಈಗ ಜನಪ್ರತಿನಿಧಿಗಳಾದಂಥವ್ರು ನಾವು, ನಮ್ಮ ಭಾಷೆ ಅವ್ರ ಬಗ್ಗೆ ನಾ ಮಾತಾಡೋದಿಲ್ಲ. ಒಟ್ಟಾರೆ ಹೇಳೋದಂದ್ರೆ ನಾವು ಪ್ರಜಾಪ್ರಭುತ್ವದಲ್ಲಿ ಜನ ನಮ್ಮನ್ನ ಆರಿಸಿ ಕಳಿಸಿರ್ತಾರೆ. ಲಕ್ಷ 2 ಲಕ್ಷ ಜನ ಓಟ್ ಹಾಕಿ ಕಳಿಸಿರ್ತಾರೆ. ನಾವು ಇನ್ನೊಬ್ಬರಿಗೆ ಮಾದರಿಯಾಗಿರ್ಬೇಕಲ್ಲ. ಇದು ಇವತ್ತು ಅದೇ ನಾ Shivanandapatil ಬರೋ ಮುಂದೆ ಅದಕ್ಕೋ ಒಂದು ಕಂಪ್ನಿಗೆ ಯಾವುದೋ ಒಂದು ಇದು APM ಸಲುವಾಗಿ ಫೋನ್ ಮಾಡಿದೆ. ಏ ಏನು ನಾ ಏನು ರೀ ಇವೆಲ್ಲ? ಏ ಇಲ್ಲರಿ, ನಾ ಒಂದ್ಸರಿ ನಿಂತು ತೋರಿಸೇ ಬಿಡ್ತೀನಿ ಅಂತ ನಾ ಮಾತಾಡಕ್ಕೆ
ಸರ್, ಈಗ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಸರ್, ಅದ್ರೊಳಗೆ ಎಕ್ಸೆಪ್ಟ್ ಆದರೆ ಅದ್ರೊಳಗೆ ಉಲ್ಲೇಖ ಮಾಡಿ ಕೊಟ್ಟಿದ್ದಾರಲ್ಲ, ಅದು ನಡೆಯಲ್ಲ.
ಕೊಟ್ಟಾರಲ್ಲ
ಅವ್ರು ಕೊಟ್ಟರೆ ನಮ್ದು ಎಕ್ಸೆಪ್ಟ್ ಮಾಡ್ತಾರೆ.
ಅದು ಕರೆಕ್ಟ್ ಆಗಿರತ್ತ ಸರ್, ಅವ್ರು ಕೊಟ್ಟಿರೋ ಉಲ್ಲೇಖ?
ರಾಜೀನಾಮೆ ಕೊಟ್ಟಬೇಕಾದ್ರೆ ನಾನು ಸ್ವಲ್ಪ ಕೊಡಬೇಕಾಗೇನು, ನಾನು ನನ್ನ ಕ್ಷೇತ್ರಕ್ಕೆ ನನಗೆ ಕೆಲವೊಂದು ಸಮಸ್ಯೆಗಳಿದ್ದಿದ್ದರಿಂದ ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ. ಏನು ಕಾರಣ ಹಾಕಾಗಿಲ್ಲ. ಇಷ್ಟ ಎರಡೇ ಲೈನ್ ಕೊಡಬೇಕು. ಎರಡು ಲೈನ್ ಬಿಟ್ಟು ಮೂರನೇ ಲೈನ್ ಬರೋಕ್ಕೆ ಬರೋಂಗಿಲ್ಲ. ನನ್ನ ಹೆಂಡತಿ ಬೈದ್ಲು, ನನ್ನ ಮಕ್ಕಳು ಬೈದರು, ಅದು ಇದೆಲ್ಲ ಬರೋಂಗಿಲ್ಲ. ನನ್ನ ಕೆಲವೊಂದು ವೈಯಕ್ತಿಕವಾದಂಥ ವಿಚಾರದಿಂದ ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಅದಕ್ಕೆ ನಾನು ರಾಜೀನಾಮೆ ಕೊಟ್ಟು ದಯಮಾಡಿ ಅದನ್ನು ಸ್ವೀಕಾರ ಮಾಡಬೇಕು. 3 ಲೈನ್ಗಿಂತ ಹೆಚ್ಚು ಮಾಡೋಂಗಿಲ್ಲ.
ರಾಜ್ಯದಲ್ಲೇ ಇದು ವಿಶೇಷ ರಾಜೀನಾಮೆ ಐತೆ, ರಾಜ್ಯದಲ್ಲಿ ಇದೇ ವಿಶೇಷ.
ಅದ ಟೈಪಿಂಗ್ ಮಾಡಿ ಕೊಟ್ಟಿದ್ದಾರೆ ಸರ್.